ಅರಸೀಕೆರೆ ನಗರದ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಅರಸೀಕೆರೆ ಘಟಕದಲ್ಲಿ ಶರತ್ ಪ್ಯಾರಾಮೆಡಿಕಲ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ನೇತ್ರ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿತ್ತು. ಶಿಬಿರ ಉದ್ಘಾಟನೆ ನೆರವೇರಿಸಿ ಮಾತನಾಡಿದ ಘಟಕ ವ್ಯವಸ್ಥಾಪಕ ಕೃಷ್ಣಪ್ಪ, ನಮ್ಮ ಘಟಕದ ಡ್ರೈವರ್, ನಿರ್ವಾಹಕ ಹಾಗೂ ಸಿಬ್ಬಂದಿ ವರ್ಗದವರು ಈ ಶಿಬಿರದ ಉಪಯೋಗ ಪಡೆದುಕೊಳ್ಳಬೇಕು. ಹಾಗೆ ನಮ್ಮ ಸಿಬ್ಬಂದಿಗಳಲ್ಲಿ ಉದಾಸೀನತೆ ಇರುವುದರಿಂದ ತಾವುಗಳು ಸಮಯ ಸಿಕ್ಕಾಗ ತಮ್ಮ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕೆಂದು ಕಿವಿಮಾತು ಹೇಳಿದರು. ಈ ಸಂದರ್ಭದಲ್ಲಿ ಕಡೂರಿನ ಖ್ಯಾತ ಕಣ್ಣಿನ ತಜ್ಞ ಡಾಕ್ಟರ್ ಶರತ್ ಆರ್ ಯಜಮಾನ ತಪಾಸಣೆಗೆ ಬಂದಂತ ನೂರಾರು ಜನರಿಗೆ ತಪಾಸಣೆ ಮಾಡಿದ್ರು. ಈ ಸಂದರ್ಭದಲ್ಲಿ ಹರ್ಷ, ಕೌಶಿಕ್, ಕಾರ್ತಿಕ್, ಮೋಹನ್, ಮುರುಗೇಶ್, ನಾಗರಾಜ್, ಯೋಗೇಶ್, ಶಾಂತು, ಚರಣ್ ಹಾಗೂ ಸಿಬ್ಬಂದಿ ವರ್ಗ ಹಾಜರಿದ್ದರು.
ಹಾಸ್ಪಿಟ್ಲಲ್ಲಿ ತಗೊಂಡ್ರೆ ನಾವು ನಿಮಗೊಂದು ಬಿಲ್ ಹಾಕಿ ಕೊಡ್ತೇವೆ.
ಶರತ್ ಕಣ್ಣಿನ ತಪಾಸಣೆ ಆಸ್ಪತ್ರೆಯವರು ನಮ್ಮ ಘಟಕದ ಚಾಲನಾ ಸಿಬ್ಬಂದಿಗಳಿಗೆ ಉಚಿತ ಕಣ್ಣು ತಪಾಸಣೆ ಮತ್ತು ರಕ್ತ ತಪಾಸಣೆಯನ್ನು ಮಾಡಿಸಲು ಎಲ್ಲ ಸಿಬ್ಬಂದಿಗಳಿಗೆ ಮಾಡಿಸಲು ಅನುವು ಮಾಡಿಕೊಡಲಾಗಿದೆ. ಉಪಯೋಗವನ್ನು ಎಲ್ಲ ಸಿಬ್ಬಂದಿಗಳು ಪಡೆದುಕೊಳ್ಳಲು ತಿಳಿಸಲಾಗಿದೆ. ಘಟಕದ ಎಲ್ಲ ಸಿಬ್ಬಂದಿಗಳಿಗೆ ಶರತ್ ಕಣ್ಣಿನ ಆಸ್ಪತ್ರೆ ಪ್ಯಾರಾಮೆಡಿಕಲ್ ಕಾಲೇಜು ರವರ ವತಿಯಿಂದ ಉಚಿತ ನೇತ್ರ ಚಿಕಿತ್ಸಾ ಶಿಬಿರ ಮತ್ತು BP sugar ಉಚಿತವಾಗಿ ಪಡೆದುಕೊಳ್ಳಲು ಎಲ್ಲ ಸಿಬ್ಬಂದಿಗಳಿಗೂ ಅನುವು ಮಾಡಿಕೊಡಲು ತಮ್ಮಲ್ಲಿ ವಿನಂತಿಸಿಕೊಳ್ಳಲಾಗಿದೆ.
SLN Yogesh, KTV news, Arsikere.